ಏನೂಂದ್ರೆ ನೀವಾ?
ಹೌದು ಪವಿತ್ರ, ನಾನೇ.
ಏನ್ರಿ ನೀವು? ಮೂರ್ ವರ್ಷದ್ ಮುಂಚೆ ನಮ್ಮನ್ನ ಬಿಟ್ಟು ಓಡ್ ಹೋಗ್ಬಿಟ್ಟು ಸಡನ್ನಾಗ್ ಮನೆ ಮುಂದೆ ಬಂದು ನಿಂತ್ಕೊಂಡಿದೀರ ನೀವು? ಇಷ್ಟ್ ದಿನ ಎಲ್ರೀ ಹೋಗಿದ್ರ ನೀವು?
ಪವಿತ್ರ, ನನ್ನ ಕ್ಷಮಿಸ್ಬಿಡು ಪವಿತ್ರ, ನನ್ನ ಕ್ಷಮಿಸ್ಬಿಡು. ನಿನ್ ಪ್ರೀತಿನ ಅರ್ಥ ಮಾಡ್ಕೊಂಡೆ ನಿನ್ ಬಿಟ್ಟು ನಾನು ಓಡೋಗ್ಬಿಟ್ಟೆ. ಇವಾಗಲೇ ನನ್ಗೆ ಬುದ್ಧಿ ಬಂದಿದ್ದು. ಇನ್ಮೇಲೆ ನಾನು ಯಾರ ಮಾತನ್ನು ಕೇಳಲ್ಲ. ನೀನೇ ನನ್ನ ಬಾಳು ಪವಿತ್ರ. ನನ್ನ ಕ್ಷಮಿಸಿ, ನನ್ನ ಸೇರ್ಸ್ಕೋ.
ಏನ್ ಮಾತಾಡ್ತಾ ಇದೀರ ನೀವು? ಸಡನ್ನಾಗ್ ಬಂದು ಸೇರ್ಸ್ಕೊ ಅಂತ ಇದೀರ?
ನನ್ನ ಕ್ಷಮಿಸ್ಬಿಡು ಪವಿತ್ರ. ನಿನಗೆ ನಾನು ಹೆಂಗೆ ಹೇಳಿ ಅರ್ಥ ಮಾಡಿಸೋದು ಅಂತ ಗೊತ್ತಾಗ್ತಲ್ಲ. ನಿನಗೆ ಗೊತ್ತಿಲ್ಲದೆ ಆಚೆ ತುಂಬ ಸಾಲ ಮಾಡ್ಬಿಟ್ಟೆ ಪವಿತ್ರ. ಅವ್ರ ಸಾಲನ ತೀರ್ಸಕ್ಕಾಗ್ದೆ, ಅವ್ರಿಗೆ ಉತ್ತರ ಹೇಳಕ್ಕಾಗ್ದೆ, ಏನ್ ಮಾಡೋದು ಅಂತ ಗೊತ್ತಿಲ್ದಿರಾನೆ ಅವ್ರ ಕಣ್ಣಿಗೆ ಬೀಳದೆ ಈ ರೀತಿ ತಪ್ಸ್ಕೊಂಡು ಓಡ್ತಾ ಇದ್ದೆ. ನಾನು ಮಾಡಿದ ತಪ್ಪು ಅಂತ ಇವಾಗಲೇ ನನ್ಗೆ ಅರ್ಥ ಆಯ್ತು. ಅದಕ್ಕೆ ನಿನ್ನ ನೋಡೋಣ ಅಂತೇಳಿ ತಕ್ಷಣ ಓಟ್ ಬಂದೆ. ನಿನ್ನ ಒಂಟಿಯಾಗಿ ಬಿಟ್ಟೋಗಿದ್ ನನ್ನ ತಪ್ಪೆ, ಆದ್ರೆ ನೀನ್ ಖಂಡಿತ ನನ್ನ ಅರ್ಥ ಮಾಡ್ಕೋತೀಯ ಅಂತ ನಂಬ್ಕೊಂಡು ಬಂದಿದ್ದೀನಿ ಪವಿತ್ರ. ಪ್ಲೀಸ್ ನನ್ನ ಕ್ಷಮಿಸ್ಬಿಡು ಪವಿತ್ರ, ನನ್ನ ಕ್ಷಮಿಸ್ಬಿಡು. ನನ್ನ ಒಳಗ್ ಬಾ ಅಂತ ಕರೆಯೋದಿಲ್ವಾ? ಆ?
ಸರಿ, ಒಳಗ್ ಬನ್ನಿ. ಕೂತ್ಕೊಳ್ಳಿ. ಹ್ಮ್. ಏನೂಂದ್ರೆ ಅದು...
ಹೌದು, ಯಾರಿವ್ರು?
ಹಾ,
ಅ,
ಹೌದು, ಇವ್ರು ಯಾರು? ಆ ಆ
ಹೇಳ್ತೀನಿರಿ, ಇಬ್ರೂ ತಾಳ್ಮೆಯಿಂದ ಇದ್ರೆ ನಾನೇ ಹೇಳ್ತೀನಿ. ಹ್ಮ್. ಇವ್ರೇ ನನ್ ಫಸ್ಟ್ ಹಸ್ಬೆಂಡ್ ರೀ.
ಫಸ್ಟ್ ಹಸ್ಬೆಂಡಾ?
ಹ್ಮ್.
ಇವ್ರು ನಿನ್ನ ಬಿಟ್ಟು ಓಡೋದ್ರಂತ ಹೇಳಿದಿ, ತಿರ್ಗಾ ಇಲ್ಲೇನಕ್ಕೆ ಬಂದಿದ್ದಾರೆ?
ಏನೋ ನನ್ನ ಮಗುನ ಒಂಟಿಯಾಗ್ ಬಿಟ್ಹೋದವ್ರಿಗೆ ಬುದ್ಧಿ ಬಂತೂಂತ ಕಾಣತ್ತೆ, ಅದೇ ತಿರ್ಗಾ ಬಂದಿದಾರೆ. ಇವ್ರು ಸಡನ್ನಾಗ್ ಈ ಥರ ಹಿಂದೆ ಬರ್ತಾರೆ ಅಂತ ನಾನು ಚೂರೂ ಅಂದ್ಕೊಂಡೇ ಇಲ್ಲ. ಈ ಥರ ಪರಿಸ್ಥಿತಿ ಯಾವ್ ಹುಡ್ಗಿಗೂ ಬರ್ಬಾರ್ದು.
ಆ, ಹೌದು, ಇವ್ರು ಯಾರು ಪವಿತ್ರ?
ಇವ್ರ್ ಹೆಸ್ರು ಗೋಪಿ. ನಿಮ್ಗಿಂತ ತುಂಬಾ ಒಳ್ಳೆಯೋರು. ನಾನ್ ಕಷ್ಟದಲ್ಲಿರುವಾಗ ಇವ್ರೇ ನನ್ನ ಕಾಪಾಡಿದ್ರು. ಇವ್ರೇ ನನ್ನ ಮಗುನ ಕಣ್ಣಲ್ಲಿಟ್ಕೊಂಡ್ ನೋಡ್ಕೊತಾ ಇದಾರೆ. ಇವ್ರಿಂದನೇ ನಾವಿಬ್ರೂ ಸಂತೋಷ್ವಾಗಿದೀವಿ. ನೀವೇನಂದ್ರೆ ಹೇಳ್ದೆ ಮಾಡ್ದೆ ನಮ್ಮನ್ನ ಒಂಟಿಯಾಗ್ ಬಿಟ್ಬಿಟ್ಟು ಹೋಗ್ಬಿಟ್ರಿ. ಒಂದ್ ಹೆಣ್ಮಗ್ಳು ಒಂಟಿಯಾಗಿ ಜೀವ್ನ ಮಾಡೋದು ಎಷ್ಟ್ ಕಷ್ಟ ಅಂತ ಆಗ್ಲೇ ಗೊತ್ತಾಯ್ತು. ನಾನ್ ಮಗುನ್ ಇಟ್ಕೊಂಡ್ ಎಷ್ಟ್ ಕಷ್ಟಪಟ್ಟೆ ಅಂತ ಗೊತ್ತಾ ನಿಮ್ಗೆ? ಒಂದ್ ಹೆಣ್ಣು ಒಂಟಿಯಾಗಿ ಎಷ್ಟ್ ದಿನರೀ ಬಾಳೋದು? ಆಗ್ಲೇ ಇವ್ರು ನನ್ ಲೈಫಲ್ಲ್ ಬಂದ್ರು, ನನ್ನ ಚೆನ್ನಾಗ್ ನೋಡ್ಕೊತೀನಿ ಅಂತ ಹೇಳುದ್ರು. ನನಿಗೂ ಇವ್ರನ್ನ ಹಿಡ್ಸಿತ್ತು. ಅದಕ್ಕೆ ನಾನ್ ಇವ್ರ್ ಜೊತೆ ಜೀವ್ನ ಮಾಡಕ್ಕೆ ಶುರು ಮಾಡ್ದೆ. ನನ್ನಿಂದ ಇವ್ರನ್ನ ಬಿಟ್ಬಿಟ್ಟು ನಿಮ್ಜೊತೆ ಬರಕ್ಕಾಗಲ್ಲ ರೀ. ಒಂದ್ ಹೇಡಿ ಥರ ನೀವ್ ನಮ್ಮನ್ನ ಬಿಟ್ಟು ಹೋದಾಗ ನನ್ನ ಮಗುನ ಜೋಪಾನ್ವಾಗಿ ಕಣ್ಣಲ್ಲಿಟ್ಕೊಂಡ್ ನೋಡ್ಕೊತಾ ಇದಾರೆ. ನೀವ್ ತಗೊಂಡಿದ್ ಸಾಲಕ್ಕೋಸ್ಕರ ಹೆದ್ರುಕೊಂಡು ನನ್ನ ಮಗುನ ಒಂಟಿಯಾಗ್ ಬಿಟ್ಟು ಓಡೋದ್ರಲ್ಲ! ಅದೇ ನೀವು ಇಲ್ಲೇ ಧೈರ್ಯವಾಗಿದ್ದು ಸಾಲ ಕೊಟ್ಟೋರಿಗೆಲ್ಲ ಸಮಾಧಾನ ಮಾಡಿದ್ದಿದ್ರೆ ಪರಿಸ್ಥಿತಿ ಇಷ್ಟು ಮೋಸವಾಗಿರಲ್ಲ. ಆಗ ಗೋಪಿ ಮಾತ್ರ ನನ್ ಜೊತೆ ಇಲ್ದೇ ಹೋಗಿದ್ರೆ ನಾನ್ ಜೀವಂತ್ವಾಗೇ ಇದ್ದಿರಲ್ಲ ರೀ. ಈ ಥರ ಒಳ್ಳೆಯೋರನ್ನ ಬಿಟ್ಬಿಟ್ಟು ಮತ್ತೆ ನಿಮ್ಜೊತೆ ನಾನ್ ಬಾಳ್ಬೇಕಾ? ಇವ್ರ್ ಮಾತ್ರ ಹೆಲ್ಪ್ ಮಾಡ್ದೇ ಇದ್ದಿದ್ರೆ ನಾನೂ ಮಗುನೂ ಎಲ್ಲಾದ್ರೂ ಭಿಕ್ಷೆ ಬೇಡ್ತಾ ಇದ್ದಿರ್ತೀವಿ ಗೊತ್ತಾ?
ಇಲ್ಲ ಪವಿತ್ರ, ಇನ್ಮೇಲೆ ಖಂಡಿತವಾಗ್ಲೂ ನಿನ್ನ ಚೆನ್ನಾಗಿ ನೋಡ್ಕೋತೀನಿ.
ಛೇ!
ಮುಂಚೆ ಥರ ಇವಾಗೆಲ್ಲ ನಾನು ಇಲ್ಲ ಪವಿತ್ರ. ಇವಾಗ ನಾನು ತುಂಬಾನೇ ಬದಲಾವಣೆ ಆಗಿದ್ದೀನಿ. ಹೋಗ್ತಾ ಹೋಗ್ತಾ ನಿನಗೆ ಚೆನ್ನಾಗಿ ಗೊತ್ತಾಗುತ್ತೆ. ಇವಾಗ ನನ್ನ ಜೊತೆ ಬಂದ್ಬಿಡು ಪವಿತ್ರ.
ಯಾವ್ ನಂಬ್ಕೆಲಿ ನನ್ನ ನಿಮ್ ಜೊತೆ ಬರಕ್ ಹೇಳ್ತಾ ಇದೀರ ನೀವು? ನನ್ನ ಮಗುನ ಹೇಗ್ರೀ ನೀವ್ ಕಾಪಾಡ್ತೀರ? ಮತ್ತೆ ಈ ಥರ ಏನಾದ್ರೂ ಪ್ರಾಬ್ಲಮ್ ಬಂದ್ರೆ ನನ್ನ ಬಿಟ್ಟು ಓಡ್ಹೋಗಲ್ಲ ಅಂತ ಏನ್ ಗ್ಯಾರಂಟಿ? ದಯ್ವಿಟ್ಟು ನನ್ನ ತಪ್ಪಾಗ್ ತಿಳ್ಕೋಬೇಡಿ. ನೀವಿಲ್ಲಿಂದ ಹೊರ್ಡಿ, ನನ್ಗೂ ನಿಮ್ಗೂ ಸೆಟ್ಟಾಗಲ್ಲ.
ಚೆನ್ನಾಗಿ ಯೋಚನೆ ಮಾಡಿ ಹೇಳ್ತಾ ಇದೀಯಾ?
ನಾನ್ ಯೋಚ್ನೆ ಮಾಡಕ್ಕೆ ನಿಮ್ ವಿಷ್ಯದಲ್ಲ್ ಏನೂ ಇಲ್ಲ, ಅರ್ಥ ಆಯ್ತಾ ನಿಮ್ಗೆ? ನಿಮ್ ಜೊತೆ ಬರಕ್ಕಾಗಲ್ಲ, ಹೊರ್ಡಿ.
ಸರಿ, ನಾನು ಇಲ್ಲಿಂದ ಓಡ್ತೀನಿ. ಆದರೆ ಓಡಕ್ ಮುಂಚೆ ನಿನ್ನ ಹತ್ರ ಒಂದೇ ಒಂದು ಮಾತು ಹೇಳ್ಕೊತೀನಿ. ನಿನ್ಗೆ ಯಾವಾಗಾದ್ರೂ ಏನಾದ್ರೂ ಕಷ್ಟ ಬಂದ್ರೆ ನಾನೊಬ್ಬ ಇದ್ದೀನಿ ಅಂತೇಳಿ ಮರ್ತ್ಬಿಡ್ಬೇಡ ಪವಿತ್ರ.
ಈ ಸೆಂಟಿಮೆಂಟ್ ಮಾತಿಗೆಲ್ಲ ಯಾವ್ ಅವಶ್ಯಕತೆನೂ ಇಲ್ಲ. ಗೋಪಿ ಏನೂ ನಿಮ್ಥರ ಇಲ್ಲ. ನನ್ನ ಕಣ್ಣಲ್ಲಿಟ್ಕೊಂಡ್ ನೋಡ್ಕೊತಾರೆ. ನೀವ್ ನಿಮ್ ಕೆಲ್ಸ ನೋಡ್ಕೊಂಡ್ ಹೊರಡ್ಬೋದು.